ನಮ್ಮ ಮಕ್ಳಿಗೂ ಕಲಿಸ್ತೀವಿ ಹಳ್ಳಿಕಾರ್ ಹುಚ್ಚ, ನಮ್ಮ ಮಕ್ಳಿಗೂ ಕಲಿಸ್ತೀವಿ ನಮ್ಮ ಮಕ್ಕಳು.
ಹಳ್ಳಿಕಾರ್ ರುಚಿನಿ. ಹಾಂ, ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ನಾವು ನಿಮ್ಮ Pavan Gowda. Welcome to Farmers Mysore channel. So ಇನ್ನೊಂದು ವಿಶೇಷವಾದ ಕಂಟೆಂಟ್ ಜೊತೆ ಬಂದಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಒಂದು ಜೊತೆ ಎತ್ಕೊಳ್ಳಿದೆ. ಆ ಎತ್ಕೊಳ್ಳ ಬಗ್ಗೆ ಪರಿಚಯ ಮಾಡ್ಕೊಂಡು ಕಂಪ್ಲೀಟ್ ಆಗಿರೋ ವಿಡಿಯೋ ತಿಳ್ಕೊಳ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್ ನೀವು ಪರಿಚಯ ಮಾಡ್ಕೊಳ್ಳಿ.
ಶ್ರೀರಂಗಪಟ್ಟಣ ಗಂಜಾಮ್, ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ಗಂಜಾಮ್.
ಹಾಂ, ಗಂಜಾಮ್. ಸರ್ ನಿಮ್ಮ ಹೆಸರು?
ಯಶವಂತ್ ಅಂತ.
ಯಶವಂತ. ಸರ್ ನೀವು ಎಷ್ಟು ವರ್ಷದಿಂದ ಹಳ್ಳಿಕಾರ್ ಸಾಕಾಣಿಕೆ ಮಾಡ್ತಾಯಿದ್ದೀರಾ?
ಒಂದು ಇಪ್ಪತ್ತು ವರ್ಷ ಆಯಿತು.
ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀರಾ?
ನಮ್ಮ ಅಪ್ಪ ಕಟ್ತಾಯಿದ್ರು.
ಹಾಂ
ಎರಡು ಸಾವಿರದ ಐದನೇ ಇಸ್ವಿಲಿ ನಮ್ಮ ಅಪ್ಪ ನಮಗೆ ತೆಗೆದುಕೊಟ್ಟಿದ್ದು ಫಸ್ಟ್ ಜೊತೆ.
ಹಾಂ, ಅಲ್ಲಿಂದ ನೀವು ಕಟ್ತಾ ಹೋಗ್ತಿದ್ದೀರಾ ಈಗ.
ಅಲ್ಲಿಂದ ನಾನು
ಸೊ ಓಕೆ, ಒಂದು ಜೊತೆ ಎತ್ಕೊಳ್ಳಿದೆ ನಿಮ್ಮ ಹತ್ರ.
ಓಯ್ ಹಾಂ
ಆ ಎತ್ಕೊಳ್ಳೋ ಬಗ್ಗೆ ಪರಿಚಯ ಮಾಡಿಕೊಡಿ ಸರ್.
ಮೈಸೂರು ಪ್ರೋಟೋರ್ತ ತಗೊಂಡದ್ದು ಮೂರುವರೆ ಲಕ್ಷ ಕೊಟ್ಟಾಯಿತು.
ಹಾಂ,
ಎರಡೂವರೆ ತಿಂಗಳು ಎರಡು ತಿಂಗಳಾಯ್ತು ತಗೊಂಡು, ಎರಡು ತಿಂಗಳಾಯ್ತು.
ಎರಡು ತಿಂಗಳಾಯ್ತು ತಗೊಂಡು. ಓಕೆ ಸರ್, ಎಷ್ಟಲ್ಲಿದೆ ಸರ್ ಈಗ?
ಆರಲ್ಲಿಂದ ಕಡೆ ಕಡಿಮೆ.
ಆರರಿಂದ ಕೆಳಗೆ ಕರೆದಿದೆ ಸರ್. ಎಷ್ಟು ದಿನ ಆಯ್ತು ಅಲ್ಲಿಗೆ ಬಂದು?
ಇವಾಗ ಒಂದು ಹದಿನೈದು ಇಪ್ಪತ್ತು ದಿವಸ ಆಗಿದೆ.
ಇಪ್ಪತ್ತು ದಿವಸ ಆಯಿತಾ ಸರ್. ಜಾತ್ರೆಗಳೆಲ್ಲ ಮಾಡ್ತೀರಾ ನೀವು?
ಸೇಳಿ ಒಂದು ಮಾಡ್ತೀವಿ, ಪ್ರತಿ ವರ್ಷ ಮಾಡ್ತೀವಿ.
ಹೇಳಿ, ಪ್ರತಿ ವರ್ಷ ಮಾಡ್ತೀರಾ?
ಒಂದು ಹದಿನೈದು.
ಓಕೆ, ಎತ್ಕೊಳ್ಳ ಕೇಳ್ತಿದ್ದೀರಾ ಸರ್? ಯಾರು ನಿಮ್ಮ ಜಾತ್ರೆಗೆ ಅಂತ ಮಾಡ್ಕೊಂಡಿದ್ದೀರಾ?
ಏ ನಾವು ಕೊಡಲ್ಲ, ಮಡಿಕೊಂಡಿರ್ತೀವಿ ಜಾತ್ರೆಗೆ ಅಂತ ಹೇಳಿ ಮಡಗಿದ್ದೀವಿ, ಕೊಡಲ್ಲ.
ಕೊಡಲ್ಲ. ಜಾತ್ರೆಗೆ ಅಂತ ಹೇಳಿ ಮಡಗಿದ್ದೀರಾ? ಹಾಂ, ಕೊಡಲ್ಲ. ಸಿ ಹೇಳಿ ಒಂದು ಮಾಡ್ತೀವಿ ಅಂತ ಹೇಳಿದ್ರಿ ಸರ್.
ಹೇಳಿ ಸೇಳಿ
ಎಷ್ಟು ವರ್ಷದಿಂದ ಜಾತ್ರೆ ಮಾಡ್ತಿದ್ದೀರಾ ಸಿ ಹೇಳಿ ನೀವು?
ಒಂದು ಹದಿನೈದು ವರ್ಷದಿಂದ ಮಾಡ್ತೀವಿ, ಹದಿನೈದು ವರ್ಷದಿಂದ ಮಾಡ್ತೀವಿ.
ಹದಿನೈದು ವರ್ಷದಿಂದ ಮಾಡ್ತೀರಾ ಸರ್. ಸಿ ಹೇಳಿ ಕಮಿಟಿಗೆ ಏನು ಹಾಕ್ತೀರಾ, ಬರೀ ಜಾತ್ರೆ ಮಾಡ್ಕೊಂಡ್ಬಂದ್ಬಿಡ್ತೀರಾ?
ಕಮಿಟಿಗೆ ಸೆಲೆಕ್ಷನ್ ಇದ್ದೇ ಹತ್ರ ಹಾಕ್ತೀವಿ, ಚೆನ್ನಾಗಿದ್ರೆ ಸೆಲೆಕ್ಷನ್ ಆಗಿದ್ರೆ ಹಾಕ್ತೀವಿ, ಇಲ್ಲ ಅಂದ್ರೆ ಜಾತ್ರೆ ಮಾಡ್ಕೋಬೇಕು.
ಹ್ಞೂ, ಜಾತ್ರೆ ಮಾಡ್ಕೊಬರ್ತೀರಾ ಸರ್. ಸೆಲೆಕ್ಷನಲ್ಲಿ ಪ್ರೈಸ್ ಆಗಿದೆ ಒಂದು ಸಲ ಆಗಿಲ್ಲ ಸರ್.
ಹಾಗೆ ಹಾಗೆ
ಈ ವರ್ಷ ಕಮಿಟಿಗೆ ರೆಡಿ ಮಾಡ್ತಿದ್ದೀರಾ? ಇದನ್ನ ಕಮಿಟಿಗೆ ರೆಡಿ ಮಾಡ್ತೀರಾ, ನಾರ್ಮಲಾಗಿ ಇದು ಮಾಡ್ತಿದ್ದೀರಾ?
ನಾರ್ಮಲಾಗಿ ರೆಡಿ ಮಾಡ್ತೀವಿ. ಕಮಿಟಿಗೆ ಅಂತ ರೆಡಿ ಮಾಡಿಕ್ಕಿಲ್ಲ. ಯಾಕೆ ಅಂದರೆ ಕಮಿಟಿಗೆ ಯಾಕೆ ಹೋಯ್ಕಿಲ್ಲ ಅಂತಂದರೆ, ಉದಾಹರಣೆ ನಾವು ಚೆನ್ನಾಗಿ ಮೇಯಿಸ್ಬಿಟ್ಟು ಹೊಟ್ಕೊಟ್ಟಾಗಿರ್ತೀವಿ.
ಹಾಂ ಹಾಂ
ನಾವು ಮಕ್ಕಳು ಥರ ಸಾಕ್ತೀವಿ, ನಮ್ಮ ಮಕ್ಕಳು ತಿನ್ನಿಸೋದಕ್ಕೆ ನಾವು ತಿನ್ನಿಸ್ತೀವಿ.
ಹ್ಞೂ
ಆ ಕಮಿಟಿಲಿ ಏನಾರ ಮೋಸ ಮಾಡಿದಾಗ ಬೇಜಾರಾಯ್ತದೆ.
ಹ್ಞೂ
ಅದಕ್ಕಿಂತ ಖುಷಿಯಾಗಿ ಜಾತ್ರೆ ಮಾಡೋದೇ ಒಳ್ಳೇದು.
ಓಕೆ,
ಅದಕ್ಕಿಂತ ಕಮಿಟಿಲಿ ಕೊಡ್ತಾರಲ್ಲ ಪ್ರೈಸು, ಅದಕ್ಕಿಂತ ಖುಷಿಯಾಗಿ ಜಾತ್ರೆ ಮಾಡ್ಕೊಬರೋದೇ ನಮ್ಗೆ ಖುಷಿ.
ಹಾಂ, ಖುಷಿ.
ಹಾಂ,
ಓಕೆ ಸರ್, ನೀವು ಬೆಳಗ್ಗೆ ಸಂಜೆ ಯಾವ್ದಾರು ರೋಟಿನ ಇದು ಮಾಡ್ತೀರಾ? ಬೆಳಗ್ಗೆ ಸಂಜೆ ಗಂಟೆ ಏನೋ ಫುಡ್ನ ಕೊಡ್ತೀರಾ?
ಮಾಮೂಲಿ ಬೆಳಗ್ಗೆ ಹೊತ್ತು ಎರಡು ಲೀಟ್ರ್ ಹಾಲು ಕೊಡ್ತೀವಿ, ಸಾಯಂಕಾಲ ಹೊತ್ತು ಮಾಮೂಲಿ ತಿಂಡಿ.
ಹ್ಞೂ, ತಿಂಡಿ ಸರ್, ತಿಂಡಿ ಯಾವ ಪ್ರಮಾಣದಲ್ಲಿ ಕೊಡ್ತೀರಾ ಸರ್? ಏನೇನು ಕೊಡ್ತೀರಾ?
ತಿಂಡಿ ಗೋಧಿ, ಹುಳ್ಳಿ ನುಚ್ಚು, ಮುಸ್ಕಿನ ಜೋಳದ ನುಚ್ಚು, ರವೆ ಬೂಸ, ನಾಲ್ಕೇ ಏನು ಇನ್ನೇನು ಬೇರೆ ಎಲೆ ಬೂಸ ಅವೆಲ್ಲ ಏನು ಕುಡಿಕಿಲ್ಲ ನಾವು.
ಹ್ಞೂ ಹ್ಞೂ, ರವೆ ಬೂಸ, ಎಲೆ ಬೂಸ ಏನು ಕೊಡಲ್ಲ.
ನಮ್ಮ ನಮ್ಮ ಮಿತ್ರ ತಾಯಿ ತಾವಿಂದನೂ ಕೊಟ್ಟಿಲ್ಲ ನಾವು.
ಓಕೆ ಸರ್, ಈ ಎತ್ತನ್ನ ನೀವು ಏನೇನು ನೋಡಿ ಇಟ್ಕೊಬಂದಿ ಸರ್?
ಸುಳಿ ಸುದ್ದ ಮಾಮೂಲಿ
ಹ್ಞೂ, ಸುಳಿ ಸುದ್ದ ಎಲ್ಲ ನೋಡಿ.
ಸುಳಿ ಸುದ್ದ ಇಂದ ಐಬೀರ ದನ ಕಟ್ಟಿಕ್ಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಐದು ದನ
ಸರ್, ಈ ಥರ ಎರಡೂವರೆ ತಿಂಗಳಾಯ್ತು ಅಂತ ಹೇಳಿದ್ರಿ ಸರ್.
ಎರಡು ತಿಂಗಳು.
ಚೆನ್ನಾಗಿ ಇದೇ ಬಣ್ಣದಲ್ಲಿತ್ತಾ, ಇದೇ ಹೈಟು ವೆಯ್ಟಲ್ಲಿ ಇತ್ತಾ, ಬಂದಮೇಲೆ ಚೇಂಜ್ ಆಗಾಯಿತು?
ಇಲ್ಲ ಇಲ್ಲ, ಇದೇ ಸ್ವಲ್ಪ ಸಣ್ಣ ಇದ್ದು ನಾವು ಸಾಕಿದ್ವಿ ತಂದು ಸಾಕಿ.
ಹಾಂ, ಸಾಕಿದ್ದೀರಾ. ಓಕೆ, ಮಾಮೂಲಿ ಹಾಲಿಗೆಲ್ಲ ಕೊಟ್ಟು ಸಾಕಿದ್ದೀನಿ ಅಂತ ಹೇಳ್ತಿದ್ದೀರಾ.
ಹಾಂ, ಎರಡು
ನೋಡ್ತಾ ಇರ್ಬೋದು ವೀಕ್ಷಕರೇ, ಬಣ್ಣ ಮೈಕಟ್ಟು ಅಲ್ಲಿ ತುಂಬ ಚೆನ್ನಾಗಿದೆ, ಹೋರಿಗಳು ತುಂಬ ಚೆನ್ನಾಗಿ ಸಾಕಿದ್ದಾರೆ. ಸೊ ಇವರು ಸುಮಾರು ಇಪ್ಪತ್ತು ವರ್ಷದಿಂದ ಹಳ್ಳಿಕಾರ್ ಸಾಕಾಣಿಕೆ ಮಾಡ್ತಾ ಬಂದಿದ್ದಾರೆ ಸರ್. ಇಪ್ಪತ್ತು ವರ್ಷ ಅನುಭವ ಹೇಗಿತ್ತು ಸರ್ ನಿಮ್ಮದು?
ಇಪ್ಪತ್ತು ವರ್ಷ ಅಂತಂದರೆ ಅವತ್ತಿರೋ ದನ ಇವತ್ತಿಲ್ಲ.
ಹ್ಞೂ
ನಾವು ಅವತ್ತು ಮಾಡಿದ್ದು ಮನೆ ಪ್ರಾಬ್ಲಮ್ಗೋಸ್ಕರ ಎತ್ತುಗಾಡಿ ಮಾಡಿದ್ದು, ಮರಳು ಹೊಡಿತಾ ಇದ್ದು ಅವಾಗ.
ಹಾಂ ಹಾಂ
ಅವತ್ತು ಒಳ್ಳೆವಾಗ ಕಟ್ತಾ ಇದ್ದು, ಅವತ್ತು ಇಪ್ಪತ್ತು ವರ್ಷ ಆದರೂ ಒಳ್ಳೆವಾಗ ಕಟ್ತಾ ಇದ್ದು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಅವತ್ತು ಒಂದು ಲಕ್ಷ ನಾವು ಇಪ್ಪತ್ತೆಂಟು ಸಾವಿರ ಎತ್ತು ಒಂದು ಹದಿನೆಂಟು ಸಾವಿರ ಕೊಟ್ಟು ಗಾಡಿ ತಗೊಂಡಿದ್ದು. ಅವತ್ತೇನಂತ ಇದು ಅಂತಂದ್ರೆ ಒಂದು ಲಕ್ಷ ಆದ್ರೆ ಎತ್ತು ಗಾಡಿನೇ ಬಿಟ್ಬಿಡ್ತಾರೆ ಅಂತ ಇದು ಜನ. ಇವತ್ತು ಹತ್ತು ಲಕ್ಷ ಅಲ್ಲ ಇಪ್ಪತ್ತು ಲಕ್ಷ ಆದ್ರೆ ಎತ್ತ ತಕೊಂಡೇ ತಗೋತಾರೆ. ಹುಚ್ಚು ಇದು, ಹುಚ್ಚು ಹೋಗಲ್ಲ
ಸರ್. ಹಳ್ಳಿಕಾರ್ ಮೇಲೆ ನಿಮ್ಮ ಕ್ರೇಜ್ ಹೇಗಿದೆ ಸರ್?
ನಾವ್ ಹೇಳೋ ಅಭಿಪ್ರಾಯ ಅಂದ್ರೆ ಏನಂತ ಅಂದ್ರೆ, ಯಾರೋ ಒಂದು ಯೂಟ್ಯೂಬಲ್ಲಿ ಹೇಳವ್ರೆ, ಯಾರೋ ಒಬ್ರು ಏನಂತ ಹೇಳವ್ರೆ ಅಂತಂದ್ರೆ, ನಮ್ಮ ಅಪ್ಪನಾಸ್ತಿ ನಾನು ಕಳಿ ನಾನು ಸಂಪಾದನೆ ಮಾಡಿ ನಾನು ನಾನು ಸೋಕಿ ಮಾಡ್ತಾ ಇದ್ದೀನಿ ಅಂತ ಹೇಳವ್ರೆ. ಸಂಪಾದನೆ ಮಾಡಿ ನಾನು ಸೋಕಿ ಮಾಡ್ತಾ ಇದ್ದೀನಿ, ನಾನು ಕಳ್ದು ನಾನು ಸೋಕಿ ಮಾಡ್ತಿದ್ದೀನಿ ಅಂತ ಹೇಳವ್ರೆ. ಅದೆಲ್ಲ ಸೋಕಿ. ಅಪ್ಪನಾಸ್ತಿ ಉಳಿಸಿ ಬೆಳೆಸಿ ಸೋಕಿ ಮಾಡಬೇಕು. ಅಪ್ಪನಾಸ್ತಿನ ಉಳಿಸಿ ಬೆಳೆಸಿ ಸೋಕಿ ಮಾಡಬೇಕು
ಸರ್. ಈಗ ಯುವಕರು ಎತ್ಗಳನ್ನ ಕಟ್ಟೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಬೆಳಿಬೇಕು, ಬರಬೇಕು, ಹೊಸ ಹೊಸದಾಗಿ ಹುಡುಗರುಗಳು ಬರಬೇಕು, ಹುಡುಗರುಗಳು ಇವೆಲ್ಲ ಇವತ್ತು ಬೆಳಿಬೇಕು, ಕಷ್ಟ ಬಿದ್ದು ಗೇಯ್ಬೇಕು, ಸಾಕ್ಬೇಕು.
ಬರಬೇಕು ಕಿವಿ ಮಾತಂದು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅವ್ರಿಗೆ? ಹ್ಞೂ
ಕಷ್ಟ ಬಿದ್ದು ಗೇಯ್ಬೇಕು. ನಾವು ಇದನ್ನೇ ನಂಬ್ಕೊಂಡಿರಬಾರ್ದು, ಬೇರೆ ಥರ ಬೇರೆ ತಾವು ದುಡಿಬೇಕು. ಇದಕ್ಕೆ ಬಂದು ಮಕ್ಳ ಥರ ಪ್ರೀತಿ ನೋಡ್ಬೇಕು.
ಹ್ಞೂ ಹ್ಞೂ
ಏನಂತ ಅಂದ್ರೆ, ಈ ಒಬ್ಬರು ಕಟಾಕ್ಬಿಟ್ಟು ದನ ಕಟಾಕ್ಬಿಟ್ಟು ಎಲ್ಲ ಹೋಯ್ತಾರೆ, ಅದೆಲ್ಲ ಮುಖ್ಯ.
ಹ್ಞೂ
ಅವನ ನಮ್ಗಿಲ್ಲ, ನಮ್ಗೆ ಒಟ್ಟಿಗಿಲ್ಲ ಅಂದ್ರೆ ಅವು ಹೊಟ್ಟೆಗೆ ತಂದು ಹಾಕ್ಬೇಕು, ಅದು ಪ್ರೀತಿ.
ಹ್ಞೂ
ಒಬ್ರು ಸೋಕಿಗೆ ಕೋಟಿಗಟ್ಟಲೆ ಆಸ್ತಿ ಮಡಗಿರ್ತಾರೆ, ತಂದು ಮಾರ್ಬಿಡ್ತಾರೆ, ಅದೆಲ್ಲ ಸೋಕಿ. ತಂದಿ ಅವ್ನ ಅವ್ನ ಕಷ್ಟ ಬಿದ್ದು ಬೇವ್ಸೂರು ಸಂಪಾದನೆ ಮಾಡಿ ತಗೋಬೇಕು, ಅದು ಸೋಕಿ.
ಹ್ಞೂ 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 ಹ್ಞೂ
ಅಪ್ತಿರ್ ಮಡಗಿರ್ತಾರೆ ಕೋಟಿಗಟ್ಟಲೆ, ಅದು ಮಾರ್ಬಿಟ್ಟು ಬಂದು ತಗೋತಾರಲ್ಲ ಎತ್ತಲ್ಲ, ಅದೆಲ್ಲ ಸೋಕಿ.
ಹ್ಞೂ
ಕಷ್ಟ ಬಿದ್ದು ಅವ್ರ ಬೇವ್ಸೂರು ಸಂಪಾದನೆ ಮಾಡಿ ದನ ತಗೋಬೇಕು, ಅದು ಸೋಕಿ.
ಹ್ಞೂ ಹ್ಞೂ ಹ್ಞೂ
ಅದು ಹಂಗೆ ಮಾಡ್ಬೇಕು ದನನ.
ಹ್ಞೂ ಹ್ಞೂ
ಆ ಥರ ನಮ್ಮ ಆಸೆ ಪಡೋದು ಆ ಥರ ಆ ಥರ ಆದ್ರೇ ಉಳ್ಕೊಳ್ಳೋದು.
ಹ್ಞೂ
ಇವಾಗ ಅಪ್ತಿರ್ ಮಡಗಿರ್ತಾರೆ ಒಂದು ಅಷ್ಟು ದುಡ್ಡ ತಂದು ಮಡಗ್ಬಿಟ್ಟು ಜಾತ್ರೆ ಮಾಡ್ಬಿಡ್ತಾರೆ, ಸೋಕಿ ಮಾಡ್ಬಿಡ್ತಾರೆ.
ಹ್ಞೂ
ಒಂದು ಹತ್ತು ಲಕ್ಷನೋ ಹದಿನೈದು ಲಕ್ಷ ಕೊಡ್ತಾರೆ, ಅದನ್ನ ತಗೊಂಡ್ಬಿಡ್ತೀವಿ, ಸೋಕಿ ಮಾಡ್ಬಿಡ್ತಾರೆ. ಸೋಕಿ ಮಾಡ್ಬಿಟ್ಟು ಜಾತ್ರೆ ಮುಗ್ದಡಿಕೆ ಎರಡು ಲಕ್ಷ ಕೊಟ್ಟು ಎರಡು ಲಕ್ಷ ಹೋದ್ರಲ್ಲಿ ಕೊಟ್ಬಿಟ್ಟು ಹೋಯ್ತಾರೆ.
ಹ್ಞೂ
ವರ್ಷ ಪೂರ್ತಿ ಹುಲ್ಲಾಕ್ಬೇಕು. ಅವನು ನಿಜವಾದ ರೈತ.
ಓಕೆ ಸರ್, ಇನ್ನೇನು ಅನ್ಸುತ್ತೆ ಸರ್ ಹಳ್ಳಿಕಾರ್ ಮೇಲೆ ಹೇಗೆ ಪ್ರೀತಿ ಇದೆ ನಿಮ್ಮದು?
ನಾವು ಸಾಯ ಗಂಟನೂ ಬಿಡಿಕಿಲ್ಲ, ಸಾಯ ಗಂಟನೂ ಬಿಡಿಕಿಲ್ಲ.
ಸಾಯಂಕಾಲನೂ ಬಿಡಲ್ಲ,
ನಮ್ಮ ಕೈಲಿ ಎಷ್ಟು ದಿವಸ ಹಗ್ಗ ಆಯ್ತದೆ ಅಷ್ಟು ದಿವ್ಸಂತನೂ ಬಿಡಿಕಿಲ್ಲ.
ಹಾಂ ಹ್ಞೂ ಹ್ಞೂ ಸರ್, ನಿಮ್ಮ ಹಳ್ಳಿಕಾರ್ ಮೇಲೆ ಯಾವ ಥರ ಕ್ರೇಜ್ ಇದೆ ಸರ್ ನಿಮಗೆ?
ನಾವು ನಮ್ಮ ತಲೆಗೆ ಲಾಸ್ಟ್ ಆಗಬಾರ್ದು.
ಹಾಂ
ಇವಾಗ ಹೇಳ್ತಾರೆ ನಮ್ಮ ತಲೆಗೆ ಲಾಸ್ಟ್ ಆಗ್ಬಿಡ್ಲಿ ಅಂತ ಹೇಳ್ತಾರೆ, ಆದ್ರೆ ಅದೆಲ್ಲ ನಮ್ಮ ಮಕ್ಳಿಗೂ ಕಲಿಸ್ತೀವಿ ಹಳ್ಳಿಕಾರ್ ಹುಚ್ಚ.
ಹಳ್ಳಿಕಾರ್ ಹುಚ್ಚನೇ
ಮಕ್ಳಿಗೂ ಕಲಿಸ್ತೀವಿ. ನಮ್ಮ ಮಕ್ಳಿಗೂ ಯಾವ ಥರ ಕಲಿಸ್ತೀವಿ ಅಂದರೆ, ಈ ಹಳ್ಳಿಕಾರು ಉಳಿಸ್ಬೇಕು ಬೆಳೆಸ್ಬೇಕು ಅಂತಂದ್ರೆ ಬೇರೆ ಥರನೇ ಆದಾಯ ಇನ್ಕಮ್ ಬರಬೇಕು.
ಹ್ಞೂ
ಆ ಥರ ಬೇರೆ ಥರ ಏನಾರು ಮಾಡಿ ನಮ್ಮ ಮಕ್ಳಿಗೆ ಉಳಿಸಿ ಬೆಳೆಸ್ತೀವಿ, ಕಲ್ಸೇ ಕಲಿಸ್ತೀವಿ.
ಹಾಂ ಹಳ್ಳಿಕಾರ್ ಕ್ರೇಜ್ನ ನಿಮ್ಮ ಮಕ್ಳಿಗೂ ಕಲಿಸ್ತಾ ಹೋಗ್ತೀರಾ?
ನಾವು ನಾವು ಬೇರೆ ಥರ ಮುಂದೆ ಒಂದು ಕ್ಯಾಮ್ರಾ ಮುಂದೆ ಹೇಳ್ತಾ ಇದೀವಿ ಅಂತ ಹೇಳ್ತಾ ಇಲ್ಲ, ನಾವು ಮನ್ಸಿಂದಾನೇ ಹೇಳ್ತಾ ಇರೋದು.
ಹಾಂ ಹ್ಞೂ
ಬಸಪ್ಪನ ಮುಗ್ದಾರ ಹಿಡ್ದಿದ್ದೀನಿ ಇವತ್ತು, ಮನ್ಸಿಂದಾನೇ ಹೇಳ್ತಾ ಇರೋದು. ನನ್ನ ಮಗನಿಗೂ ಕಲಿಸ್ತೀನಿ, ಈಗ ಕಲ್ಸೇ ಕಲಿಸ್ತೀನಿ ನನ್ನ ಮಗನಿಗೆ.
ಹ್ಞೂ ಹ್ಞೂ ಹ್ಞೂ
ಒಂದು ಒಂದು ಹಂತಕ್ಕೆ ಬಂದ್ಮೇಲೆ ಇವಾಗಲೇ ಕಲ್ಸಿಕ್ಕಿಲ್ಲ, ಓದು ವಿದ್ಯಾಭ್ಯಾಸ, ಅವ್ರ ಕೂಲಿನೇ ಮಾಡಲಿ, ಗೈಕಂದೇ ತಿನ್ನಲಿ, ಧರ್ಮವಾಗಿ ಹೋಗ್ಬೇಕು, ಹಳ್ಳಿಕಾರು ಉಳಿಸ್ಬೇಕು, ಬೆಳೆಸ್ಬೇಕು.
ಓಕೆ, ಹೀಗೆ ನಿಮ್ಮ ಹಳ್ಳಿಕಾರ್ ಮುಂದುವರಿತಾ ಹೋಗಲಿ, ನಿಮ್ಮ ಹಳ್ಳಿಕಾರ್ ಸಾಕಾಣಿಕೆ ಇನ್ನೂ ದಿನ ದಿನ ದಿನಕ್ಕೆ ಹೆಚ್ಚಾಗ್ತಾ ಹೋಗಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ಸೊ ನೋಡಲ್ಲ ವೀಕ್ಷಕರೇ, ಇಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.